ಬಯಸುತ್ತೇನೆ. ಇಂದಿನ ಸುದ್ದಿಗೋಷ್ಠಿಗೆ ತಮಗೆಲ್ಲರಿಗೂ ನಾನು ಎಲ್ಲರಿಗೂ ಸ್ವಾಗತಿಸ್ತಾ ಇದ್ದೇನೆ. ಇಂದು ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಎಚ್.ಎನ್. ನಾಗಮೋಹನ್ ದಾಸರ ಏಕಸದಸ್ಯ ವಿಚಾರಣಾ ಆಯೋಗದ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಸಮೀಕ್ಷೆಗಾಗಿ ತಾವೆಲ್ಲರೂ ಇಂದು ಈ ಒಳ ಮೀಸಲಾತಿ ಪರಿಶಿಷ್ಟ ಜಾತಿ ಜಾತಿ ಸಮೀಕ್ಷೆ ಮೇ 5ರಿಂದ 21ರವರೆಗೆ ನಡೆಯುತ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮಾದಿಗ ಸಮಾಜದವರು ಭಾಗವಹಿಸಬೇಕಾಗಿ ವಿನಂತಿ. ಯಾಕೆಂದರೆ ಈಗಾಗಲೇ ನಾವು ಸಾಕಷ್ಟು ಹೋರಾಟಗಳನ್ನು ಮಾಡಿ ಕೊನೆಗೆ ಇದೊಂದು ಅವಕಾಶ, ಕೊನೆಯ ಅವಕಾಶ ಸಿಕ್ಕಿದೆ. ಈ ಅವಕಾಶದಲ್ಲಿ ಎಲ್ಲರೂ ಭಾಗಿಯಾಗಬೇಕು, ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಮಾದಿಗ ಸಮಾಜದಲ್ಲಿ ನಾನು ಕಳಕಳಿಯಿಂದ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ. ಆದರೆ ಈಗ ನಮಗೆ ಕೊಟ್ಟಂಥ ಒಂದು ಆಯೋಗದ ಪ್ರತಿ ಈಗ ಸಂಖ್ಯೆ 61ರಲ್ಲಿ ಮಾದಿಗ ಎಂಬ ಒಂದು ಕಾಲಮ್ ಇದೆ. ಆ ಮಾದಿಗ ಅಂತ ತಿಳ್ಕೊಂಡು ಎಲ್ಲರೂ ಮಾದಾರ ಅಂತ ಇದ್ದಿದ್ದು ಮಾದಿಗ ಅಂತ ಬರೆಸಿದ್ರೆ ನಾವು ಮೀಸಲಾತಿಗೆ ನಮ್ಗೆ ಇದು ಆಗ್ತದೆ ಅಂತ ತಿಳ್ಕೊಂಡು ತಮ್ಮಲ್ಲಿ ನಾನು ವಿನಂತಿಸ್ತೇನೆ ಎಲ್ಲಿ ನಮ್ಮ ಸಮಾಜಕ್ಕೆ. ಆದ್ದರಿಂದ ಎಲ್ಲರೂ ಸಮಾಜ ಬಾಂಧವರು, ಹುನಗುಂದ ತಾಲೂಕು, ಇಳಕಲ್ ತಾಲೂಕು, ಗ್ರಾಮೀಣ ಜನರು ಎಲ್ಲರೂ ತಮ್ಮ ಅವತ್ತಿನ ದಿವಸ 5ನೇ ತಾರೀಕಿಂದ ಸಮೀಕ್ಷೆ ನಡೆದಂಥ ಬಂದಂಥ ಸಮೀಕ್ಷೆಗೆ ಮೇಲ್ವಿಚಾರಕರಾಗಲಿ ಅಥವಾ ಶಿಕ್ಷಕರಾಗಲಿ ಬಂದಂಥ ಅವರಿಗೆ ನಾವು ಸಹಕರಿಸಿ ನಮ್ಮ ಮಾದಿಗ ಸಮಾಜದ ವತಿಯಿಂದ ಎಲ್ಲರೂ ಮಾದಿಗ ಅಂತ ತಿಳ್ಕೊಂಡು 61ನೇ ಕಾಲಂನಲ್ಲಿ ನಾವು ಹೆಸರನ್ನು ನೋಂದಾಯಿಸಬೇಕು. ಅಕಸ್ಮಾತಾಗಿ ಆ ಟೈಮ್ನಾಗ ನಮ್ಮಲ್ಲಿ ಇರ್ಲಾರ್ದಂಥ ಜನರನ್ನು ಎಲ್ಲರೂ ಎಲ್ಲಿ ಕೆಲಸಕ್ಕೆ ಹೋಗಿರ್ತಾರೆ ಹೊರಗಡೆ, ಆ ಕೆಲಸಕ್ಕೆ ಹೋದವರು ಕೂಡ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಅಥವಾ ಅವ್ರ ಕಡೆ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಬಂದು ಅವ್ರನ್ನ ಹೆಸರನ್ನು 61ನೇ ಕಾಲಂನಲ್ಲಿ ನೋಂದಾಯಿಸಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲಿ ನಾನು ಬೇಡಿಕೊಳ್ತೇನೆ. ಈಗ 5ನೇ ತಾರೀಕಿನ ದಿವಸ ಗಣತಿದಾರರು ಬರ್ತಾರೆ ಓಣಿ ಮನೆ ಮನೆ ಮನೆಗೆ. ಆ ಮನೆ ಮನೆಗೆ ಹೋದಾಗ ಅಲ್ಲಿ ಕೇಳ್ತಾರೆ, ಅವ್ರು ಏನಂತ ಕೇಳ್ತಾರೆ, ನಿಮ್ಮ ಜಾತಿ ಯಾವ್ದಂತ ಕೇಳ್ತಾರೆ. ಅವ್ರು ಮಾದಾರ ಅಂತ ಹೇಳ್ತಾರೆ. ಆ ತಕ್ಷಣ ಅವ್ರು ಏನು ಅನ್ಬೇಕು, ಮಾದಾರ ಅಂತ ತಿಳ್ಕೊಂಡು ನಾವೇನು ಹೇಳ್ಬೇಕು, ಕಲಂ ನಂಬರ್ 61ರಲ್ಲಿ ಮಾದಿಗ ಅಂತ ತಿಳ್ಕೊಂಡ್ರೆ ಅದರಲ್ಲಿ ನಮ್ಮಲ್ಲಿ ಹೆಸರನ್ನು ನೋಂದಾಯಿಸ್ರಿ, ನಮ್ದು ರೇಷನ್ ಕಾರ್ಡ್ ಇರ್ತದೆ, ಆಧಾರ್ ಕಾರ್ಡ್ ಇರ್ತದೆ, ಆ ಪ್ರಕಾರ. ಅದಕ್ಕೆ ಮನೆ ಮನೆಗೆ ಇದ್ದವ್ರು ಎಷ್ಟು ಜನ ಅದಾರ ಅಷ್ಟು ಜನ. ಅಕಸ್ಮಾತ್ ಒಟ್ಟ ಮೂರು ಹಂತದಲ್ಲಿ ಇದು ನಮ್ದು ಜಂತಿ ಗಣತಿ ಸ್ಟಾರ್ಟ್ ಪ್ರಾರಂಭ ಆಗಿದೆ. 5ರಿಂದ 17 ತಾರೀಕೆ ಒಂದು ಏನು ಇದ್ದವರು, ಆ ನಂತರ 17ರಿಂದ 19ರವರೆಗೆ ಯಾರು ಇಲ್ಲದರು, ಅಕಸ್ಮಾತ್ ಆ ಮನೆಯಲ್ಲಿ ಇಲ್ಲಾರ್ದವರು ಇಲ್ಲಿ ಬೇರೆ ಕಡೆ ಹೋಗಿರ್ತಾರ, ಔಟ್ ಆಫ್ ಸ್ಟೇಷನ್ ಇರ್ತಾರ ಅವರು. ಆ ನಾವು ಗಣತಿದಾರರು ಬರ್ಲಾರ ಟೈಮ್ದಾಗ ಅವ್ರು ಸಿಗ್ಲಿಲ್ಲ ಅಂದ್ರೆ ಅವ್ರನ್ನ ಆ ಟೈಮ್ 17ರಿಂದ 19ರ ಒಳಗೆ ಅವ್ರನ್ನ ಕರೆಸ್ಕೊಂಡು ಮತ್ತೆ ಅವ್ರನ್ನ ಎಂಟ್ರಿ ಮಾಡೋದು. ರೇಷನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಜಾತಿ ಸರ್ಟಿಫಿಕೇಟ್ ಇರ್ಬೋದು. ಅದರಲ್ಲಿ ಏನಾದರೂ ಅಡೆತಡೆ ಇತ್ತು ಅಂದ್ರೆ, ಮಾದಿಗಿತ್ತಂದ್ರೆ ಒಳ್ಳೇದಾಯ್ತು. ಅಕಸ್ಮಾತ್ ಇರದೇ ಹೋದ್ರೆ 61 ಕಾಲದಲ್ಲಿ ಮಾದಿಗ ಅಂತ ತಿಳ್ಕೊಂಡು ನಾವು ತುಂಬಿಸಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೇನೆ, ವಿನಂತಿ ಮಾಡ್ತಾ ಇದ್ದೇನೆ. ಆನಂತರ ನೆಕ್ಸ್ಟ್, ಇನ್ನು ಕೆಲವು ಜನ ಸಿಟಿಯಲ್ಲಿ ಇರ್ತಾರೆ. ಅಲ್ಲಿ ಅವ್ರಿಗೆ ಏನಾಗ್ತತಿ, ಅಲ್ಲಿ ಜಾತಿದು ಸ್ವಲ್ಪ ಹೇಳ್ಕೊಳ್ಳೋದು ಸ್ವಲ್ಪ ಮುಜುಗರ ಆಗ್ತಿರ್ತದೆ. ಅಂಥವ್ರು ಏನ್ ಮಾಡ್ಬೇಕು, ಅಲ್ಲೇ ಮನೆಯಲ್ಲಿ ಕೂತ್ಕೊಂಡು ಆ್ಯಪ್ ಇದೆ ನಮ್ದು, ಆ ಆ್ಯಪ್ನಲ್ಲಿ ಅದು ಆನ್ಲೈನ್ ಮೂಲಕ 19ರಿಂದ 21ರವರೆಗೆ, 19ರಿಂದ 21ರವರೆಗೆ ಆ್ಯಪ್ನಲ್ಲಿ ಅವ್ರು ಡೌನ್ಲೋಡ್ ಮಾಡಿಕೊಂಡು ಅದು ಇದು ಬರ್ತದೆ, ಫಾರ್ಮೆಟ್ ಬರುತ್ತೆ. ಆ ಫಾರ್ಮೆಟ್ನಲ್ಲಿ ಸರಿಯಾದಂಥ 61 ಕಾಲಂನಲ್ಲಿ ಮಾದಿಗ ಅಂತ ತಿಳ್ಕೊಂಡು ಅವರು ನೋಂದಣಿ ಮಾಡಬೇಕು. ಹಿಂಗಿಷ್ಟು ಮಾಡಿದರೆ ನಮ್ದು ಒಳ ಮೀಸಲಾತಿಯ ಏನು ನಾವು ಸಮೀಕ್ಷೆ ಆಗಲಿ, ನಾವು ಪ್ರಚಾರ ಮಾಡಿದ್ದಾಗಲಿ, ಎಲ್ಲರೂ ಒಂದು ಒಟ್ಟುಗೂಡಿಸಿ ನಮ್ಮ ಒಳ ಮೀಸಲಾತಿ ಮಾದಿಗ ಸಮಾಜ ಅನ್ನೋದು ನಾವು ತೋರಿಸ್ಬೇಕಾಗಿದೆ.
ಬೇರಿಲ್ಲ ನಿಮ್ಮ ಪಾದ ಸಾಕ್ಷಿ, ಎನ್ನ ಮನ ಸಾಕ್ಷಿ, ಕೂಡಲ ಸಂಗಮ ದೇವ. ದಿನಾಂಕ 5/5/2025ರಂದು ಸೋಮವಾರ ದಿನ ಅವಳಿ ತಾಲೂಕಿನಲ್ಲಿ ಮಾದಿಗ ಜನಾಂಗದ ಸಮೀಕ್ಷೆ ಕಾರ್ಯ ಆರಂಭವಾಗಿದ್ದು, ಸಮಸ್ತ ಮಾದಿಗ ಸಮಾಜ ಬಾಂಧವರಲ್ಲಿ ನಾನು ಸವಿನಯ ಪ್ರಾರ್ಥನೆಯಿಂದ ಕೇಳಿಕೊಳ್ತೇನೆ. ಅಂದಿನ ದಿನ ಸಮಾಜದ ಬಂಧುಗಳು ಯಾವುದೇ ಕೆಲಸ ಕಾರ್ಯಗಳಾಗಲಿ ಅಥವಾ ಊರು ಕೇರಿಗೆ ಹೋಗೋದಾಗಲಿ ಅಥವಾ ಮದುವೆಗೆ ಹೋಗೋದಾಗಲಿ ಇನ್ನೇ ಯಾವುದೇ ಥರದ ಜಾತ್ರೆಗೆ ಆಗಲಿ ತಾವು ಯಾರೂ ಹೋಗಬಾರದು. ಏಕೆಂದರೆ ಸುಮಾರು 35 ವರ್ಷಗಳ ಕಾಲ ಈ ಹೋರಾಟ ನಡೆದಿರುತ್ತದೆ. ಈ ಹೋರಾಟದಲ್ಲಿ ಸಾವು ನೋವುಗಳನ್ನು ಕಂಡಿದ್ದೇವೆ, ಹಲವಾರು ಕಷ್ಟಗಳನ್ನು ಎದುರಿಸಿದ್ದೇವೆ. ಸರ್ಕಾರ ಇದು ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದೆ. ಇದರ ಉಪಯೋಗವನ್ನು ಸಮಾಜ ಬಾಂಧವರು ಇದನ್ನ ಉಪಯೋಗ ಮಾಡಿಕೊಳ್ಳಬೇಕೆಂದು ಅವರಲ್ಲಿ ಕಳಕಳಿಯಿಂದ ಕೋರುತ್ತೇನೆ. ಅಷ್ಟೇ ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಸಮಾಜದ ರಾಜಕೀಯ ಮುಖಂಡರುಗಳು, ಬುದ್ಧಿಜೀವಿಗಳು, ಸಂಘಜೀವಿಗಳು, ಮಹಿಳಾ ಸಂಘಟನೆಗಳು ಹಾಗೂ ಇನ್ನಿತರ ಅಧ್ಯಕ್ಷರಿರಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿರಲಿ, ಸಂಘಟನೆ ಅಧ್ಯಕ್ಷರಿರಲಿ, ಜನಾಂಗದ ಅಧ್ಯಕ್ಷರಿರಲಿ, ಯಾರೂ ಅವತ್ತು ಯಾವುದೇ ಕೆಲಸ ಕಾರ್ಯಗಳನ್ನು ಬಿಟ್ಟು ಸಮಾಜದ ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಅವರಿಗೆ
ಮಾದರಂತ ಬರೆಸದೆ ಮಾದಿಗ ಎಂದು 61ರ ಕಾಲಮಿನಲ್ಲಿ ನಮೂದಿಸಬೇಕು ಮತ್ತು ಈ ಕಾರ್ಯಕ್ರಮವನ್ನು ಎಲ್ಲರೂ ಕೂಡಿ ಯಶಸ್ವಿಗೊಳಿಸಬೇಕೆಂದು ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಸಮಸ್ತ ಮಾದಿಗ ಬಂಧುಗಳಲ್ಲಿ ನಾನು ವಿನಂತಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಮಾದಿಗ, ಜೈ ಜಾಂಬವ್.
ಆದರೂ ಇಷ್ಟೇ, ಇವತ್ತಿನ ನಮ್ಮ ಮಾದಿಗ ಸಮಾಜದ ಹೋರಾಟ 30 ವರ್ಷಗಳಿಂದ ಇವತ್ತಿಗೆ ನಮ್ಮದೇನೋ ಒಂದು ಬೆಳಕಿಗೆ ಬಂದಿದೆ. ಅದಕ್ಕೆ ಇವತ್ತಿಗೆ ಹಿಂದಕ್ಕೆ ಸದಾಶಿವ ವರದಿ ಇರ್ಬೋದು ಮತ್ತು ಮಾಧುಸ್ವಾಮಿ ವರದಿ ಇರ್ಬೋದು, ಇವಾಗ ಬಂದಂಥ ನಮ್ಮ ನಾಗಮೋಹನ್ ದಾಸ್ ವರದಿ ಇರ್ಬೋದು, ಇವತ್ತಿಗೆ ಈ ಮೂರನೇ ಹಂತಕ್ಕೆ ಬಂದು ನಿಂತಿದೆ. ಯಾಕೆ ಬಂದು ನಿಂತಿದೆ ಅಂದಮ್ಯಾಗ, ಇದು ಸುಮಾರು 2024ರಲ್ಲಿ ಸುಪ್ರೀಂ ಕೋರ್ಟ್ ಏನು ನಮ್ಗೆ ಆರ್ಡರ್ ಮಾಡಿದೆ. ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ ಮೇಲೆ ಇವತ್ತಿನ ಈ ಘನ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಇವತ್ತಿಗೆ ಅದನ್ನು ಸ್ವಾಗತ ಮಾಡ್ಕೊಂಡಿದೆ. ಅದಕ್ಕೆ ಇವತ್ತಿನ ನಾಗಮೋಹನ್ ದಾಸ್ ಅವರು ಏನು ಹೇಳ್ತಾರಂದರೆ, ನೀವು ಮಾದಿಗ ಸಮಾಜದವರು ಏನು ಒಂದು ಕಾಲಂ ಮಾಡಿದ್ದಾರೆ, ಆ ಕಾಲಮು 61 ಮತ್ತು ಮಾದಿಗ ಅಂತೇಳಿ ಯಾರು ನಮ್ಮ ಸಮಾಜ ಬಾಂಧವರು ಇರ್ತಾರ, ಅವರು ಸವಿಸ್ತರವಾಗಿ ತಮ್ಮ ಸಮಾಜದ ಯಾರು ಏನು ಲೋಪದೋಷ ಮಾಡಲಾರ್ದ, ಯಾವುದು ಭಯ ಇರಲಾರ್ದ ಜಾತಿಗಳನ್ನು ಕರೆಕ್ಟಾಗಿ ತಾವು ಮಾದಿಗ ಅಂತೇಳಿ ಬರ್ಸ್ಬೇಕಂತೇಳಿ ತಮ್ಮಲ್ಲಿ ನಾನು ಸಮಾಜ ಪರವಾಗಿ ಕಳಕಳಿಯಿಂದ ಕೇಳುತ್ತೇನೆ, ಹುನಗುಂದು ಮತ್ತು ಇಲ್ಕಲ್ಲು ನಡುವೆ. ಅದಕ್ಕೆ ಈ ಸಮಾಜದ ನಮ್ಮ ಯುವಕ ಮಿತ್ರರು, ಎಲ್ಲ ಸಮಾಜದವರು, ನಮ್ಮ ಸಮಾಜದ ಯುವಕ ಮಿತ್ರರು, ಎಲ್ಲ ಯುವಕರು ಇವತ್ತಿಗೆ ಏನಿದೆ ಈ ಸಮಾಜದ ಏಳಿಗೆಗಾಗಿ ವಿದ್ಯಾವಂತರು, ಯುವಕರು ಏನಿದ್ದಾರೆ, ತಾವು ಮಾದಿಗ ಅಂತೇಳಿ 61 ಕಲಂ ಏನಿದೆ, ತಾವು ಸ್ವತಃ ಮುಂದೆ ಕುಂತು ಇದನ್ನು ಪ್ರಾಮಾಣಿಕವಾಗಿ ತಾವು ಅವ್ರ ಜೊತೆ ಪಾಲ್ಗೊಂಡು, ಸರ್ವೆ ಬಂದವ್ರ ಜೊತೆ ಪಾಲ್ಗೊಂಡು ತಾವು ಬರ್ಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೈ ಮುಗಿದು ಕೇಳ್ಕೊಂತೀನಿ. 1, 2, 3 ಅಂತ 5ರಿಂದ 17, 17ರಿಂದ 19, 19ರಿಂದ 21, 19ರಿಂದ 21 ಆನ್ಲೈನ್ ಮುಖಾಂತರ ಇರುತ್ತದೆ. ಮತ್ತು 17ರಿಂದ 19ರ ಮಟ್ಟ ಅವ್ರ ಶಾಲೆಗೆ ಹೋಗಿ ಅವರಲ್ಲಿ ತಮ್ಮ ಡಾಕ್ಯುಮೆಂಟ್ ತೊಗೊಂಡೋಗಿ ಅಲ್ಲಿ ಹೋಗಿ ಬರೆಸಿ ಬರಬೇಕು. ಅದಕ್ಕೆ ಇದೇನು ಜಾತಿ ಕಾಲಮ್ ಇದೆ 61 ಮಾದಿಗ ಅಂತೇಳಿ ತಾವೆಲ್ಲರೂ ಸವಿಸ್ತಾರವಾಗಿ ಯಾವುದು ಭಯ ಭೀತಿ ಇರಲಾರ್ದೆ ಸರ್ವೆಗೆ ಬಂದವರಿಗೆ ಅವರಿಗೆ ತಾವು ಪ್ರಾಮಾಣಿಕವಾಗಿ ಹೇಳಿ ಅವ್ರ ಜೊತೆ ಹೊಂದಾಣಿಕೆ ಮುಖಾಂತರ ತಾವು ಇದು ಮಾಡಬೇಕು. ಮತ್ತು ನಮ್ಮ ಯುವಕ ಬಾಂಧವರು, ವಿದ್ಯಾವಂತರು, ಎಲ್ಲ ಯುವಕರು ಅವ್ರ ಜೊತೆ ಸೇರಿ ಪಾಲ್ಗೊಂಡು ಇದನ್ನು ಸರಿಯಾಗಿ ಸರ್ವೆಯನ್ನು ಹುನಗುಂದ ಇಳಕಲ್ ನಡುವೆ ಮಾದಿಗ ಸಮಾಜ ಬಾಂಧವರು ಇದನ್ನು ಸರ್ವೆ ಮಾಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕಾಲು ಮುಗಿದು ಕೇಳ್ಕೊಂತೀವಿ. ಜೈ ಹಿಂದ್, ಜೈ ಮಾದಿಗ.
ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಸಮಾಜ ಬಾಂಧವರಿಗೆ ಈ ಶುಭ ಸಂಜೆಯ ಶುಭೋದಯಗಳು. ದಿನಾಂಕ 5/5/23 5 ಒಳ ಮೀಸಲಾತಿಗಾಗಿ ಜಾತಿ ಗಣತಿ ಪ್ರಾರಂಭವಾಗುತ್ತದೆ. ಆದ ಕಾರಣ ನಾನು ಇಷ್ಟೊತ್ತು ನಮ್ಮೆಲ್ಲ ಹಿರಿಯರೆಲ್ಲ ಮಾತಾಡಿದರು, ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗಲ್ಲ. ನಾನು ಹೇಳೋದು ನಮ್ಮ ಈಗಿನ ಯುವ ಪೀಳಿಗೆಗೆ ಒಂದೇ ಒಂದು, ಇಲ್ಲಿ ತನಕ ನಮ್ಮ ಹಿರಿಯರೆಲ್ಲ ಏನೇನೋ ಹೋರಾಟ ಮಾಡ್ಕೊಂಡು ಬಂದಾರ, ಅದು ಈಗ ಒಂದು ಹಂತಕ್ಕೆ ಬಂದು ನಿಂತೈತಿ. ಇದು ನಮ್ಮ ಕೊನೆಯ ಘಟ್ಟ. ಈಗೇನು ನಮ್ಮ ಗ್ರಾಮೀಣ ಭಾಗದಾಗ ವಿದ್ಯಾವಂತರು ಯುವಕರು ಏನದ್ರಿ, ಇದಕ್ಕೆ ಸ್ವಲ್ಪ ಉತ್ಸಾಹ ಆಗಿ ಆಕ್ಟಿವ್ ಆಗಿ ಏನು ಆ 5ನೇ ತಾರೀಕಿಂದ 23ರವರೆಗೆ ಏನು ಗಣತಿ ನಡೆಯಾಕತೈತಿ, ಅದರೊಳಗೆ ತಾವು ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಆಯಾ ಗ್ರಾಮದಾಗ ಎದುರಿಲ್ಲ, ನೀವೇನು ಇನ್ನೊಂದು ಗ್ರಾಮಕ್ಕೆ ಹೋಗೋದು ಬೇಕಾಗಿಲ್ಲ. ನಿಮ್ಮ ಗ್ರಾಮಕ್ಕೆ ಬಂದಾಗ ನಿಮ್ಮ ಗ್ರಾಮದಾಗ ಏನು BOಗಳು ಬರ್ತಾರ, ಅವ್ರ ಸಮೀಕ್ಷೆಗೆ ಏನು ಬರ್ತಾರ, ಅವ್ರು ಬೆಳಿಗ್ಗೆ ಬಂದ ತಕ್ಷಣ ಅವ್ರ ಜೊತೆಗೆ ನೀವೆಲ್ಲ ನಿಂತು ಯಾವ ಮನೆಯೊಳಗೆ ಯಾರ್ಯಾರು ಏನೇ ಎಷ್ಟು ಜನ ಅದಾರ, ಯಾರು ಊರು ಬಿಟ್ಟು ಹೋಗ್ಯಾರ, ಅವ್ರ ಆಧಾರ್ ಕಾರ್ಡ್ ತಗೋರಿ. ಅವ್ರು ಇರ್ಲೇಬೇಕಂತೇನಿಲ್ಲ, ಅವ್ರು ಇಲ್ಲಂದ್ರು ಅವ್ರ ಆಧಾರ್ ಕಾರ್ಡ್ ಸಂಖ್ಯೆ ತಗೊಂಡು ನೀವು ಆ ಇದ್ರೊಳಗೆ ನೀವು ಅವ್ರನ್ನ ನಮೂದಿಸ್ರಿ. ಏನಪ್ಪ ಕ್ರಮ ಸಂಖ್ಯೆ 61. ಈಗ ಎಲ್ಲ ಯುವಕರಾತು ಹಿರಿಯರಾತು ಇಲೆಕ್ಷನ್ ಬಂದಾಗ ಓಡಾಡ್ತೀವಿ ನಾವು. ನಾವ್ ಹೆಂಗ್ ಓಡಾಡ್ತೀವಿ ಹೇಳ್ರಿ? ಕಾಂಗ್ರೆಸ್ ಇರಲಿ, BJP ಇರಲಿ, ಇನ್ನೊಂದು ಇರಲಿ, ಮಗದೊಂದು ಇರಲಿ, ಅವಾಗ ಏನ್ ಮಾಡ್ತೀವಿ? ಡೋರ್ ಟು ಡೋರ್ ಹೋಗ್ತೀವಿ ನಾವು. ಇಂಥ ಪಕ್ಷ, ಇಂಥ ಪಕ್ಷಕ್ಕೆ ಇವ್ರು ಇರ್ತಾರ, ಈ ಚಿಹ್ನೆ, ಈ ಕ್ರಮ ಸಂಖ್ಯೆ ಅಂತ ಹೆಂಗ್ ಹೇಳ್ತೀವಲ್ಲ ಹಂಗತೆ ಇದನ್ನ ನೀವು ಆ ಥರ ಮಾಡ್ರಿ. ಕ್ರಮ ಸಂಖ್ಯೆ ಬಾ ನಮ್ದು 61 61 61 ಮಾದಿಗ ಅಂತೇಳಿ ನೀವು ಇಷ್ಟ ಹೇಳ್ರಿ. ಏನು ಅವ್ರು ಯಾರು ಬಂದವ್ರು ಏನೇ ಮಾಡಿದ್ರು ಅವ್ರಿಗೆ ಏನು ಕನ್ಫ್ಯೂಸ್ ಆದ್ರು, ಆಯ್ತು ಸರ ನಮ್ದು 61ರಾಗ ಹಾಕೋರಿ, ನಮ್ಗೆ ಇನ್ನೊಂದು ಬೇಡ, 22 ಅದು ಇದನ್ನು ಫೋರ್ಸ್ ಮಾಡಕ್ ಬರ್ತಾರೆ ನಿಮ್ಗೆ. ಇಲ್ಲ ಸರ್ 61 ಮಾದಿಗ, ನೀವು ಇದನ್ನ ಕರೆಕ್ಟಾಗಿ ಬರ್ಸಿ. ಉಳಿದು ನಿಮ್ಮ ಆಸ್ತಿ ಅಂತಸ್ತು ಅದೇನು ಬರ್ಸಿರೋ ಬಿಡ್ತಿರೋ ನಮಗೆ ಬೇಡ. ನಮಗೆ ಬೇಕಾಗಿರೋದು ಒಳ ಮೀಸಲಾತಿ ನಿಖರ ಅಂಕಿಅಂಶ. ಇದನ್ನ ನೀವು ಮಾಡಿ. ಇದನ್ನ ನಾನು ಸಮಾಜ ಪರವಾಗಿ ತಮ್ಮೆಲ್ಲರಿಗೆ ವಿನಂತಿಪೂರ್ವಕವಾಗಿ ಕೇಳ್ಕೊತೀನಿ. ಧನ್ಯವಾದ.